Hello friends, welcome to jhanvitha creations. Friends, ಇವತ್ತಿನ ಡಿಸೈನ್ ಹಾಕೋದಕ್ಕೆ 6 ಎಳೆ ದಾರನ ತೆಗೆದು ನೋಟ್ ಹಾಕೊಂಡಿದ್ದೀನಿ. ನಿಡಲ್ ಬಂದು 10 ತೊಗೊಂಡಿದ್ದೀನಿ, 11 ಆದರೂ ನಡೆಯುತ್ತೆ. ಇದಕ್ಕೆ ನಾನು ಬೀಡ್ಸ್ಗಳನ್ನು ಕೂಡ ತೊಗೊಂಡಿದ್ದೀನಿ, ಮುಂದೆ ತೋರಿಸ್ತೀನಿ. ತುಂಬಾ ಈಸಿಯಾಗಿ ಹಾಕುವಂಥ ಒಂದು 2 ಸ್ಟೆಪ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ನಾನು ಈ ಡಿಸೈನ್ನ ರೈಟ್ ಸೈಡಿಂದ ಹಾಕ್ತಾಯಿನಿ, ಅಂದರೆ ಸೀದಾ ಸೈಡಿಂದ ಹಾಕ್ತಾಯಿನಿ. ಈ ರೀತಿ ಮೊದಲಿಗೆ ಒಂದು ಸಲ ಲಾಕ್ ಮಾಡಿಕೊಂಡೆ, ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. 2 ಟೈಮ್ಸ್ ಲಾಕ್ ಮಾಡ್ಕೊಳ್ಳಿ, ಸೆಕ್ಯೂರ್ ಆಗಿರುತ್ತೆ. 2 ಸಲ ಲಾಕ್ ಆದಮೇಲೆ ಇವಾಗ ಚೈನ್ಗಳನ್ನ ಹಾಕ್ಕೊಳ್ತೀನಿ. 2 ಟೈಮ್ಸ್ ಲಾಕ್ ಮಾಡಿ ನಂತರ ನಾನು ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಲಾಕನ್ನು ಸಿಂಗಲ್ ಕ್ರೋಶ್ ಅಂತಲೂ ಕೂಡ ಕರೀತಾರೆ, ಲಾಕ್ ಅಂತಲೂ ಕೂಡ ಕರೀತಾರೆ. ನಾನಿಲ್ಲಿ 2 ಚೈನ್ಗಳನ್ನ ಹಾಕಿ ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಅದ್ರ ಪಕ್ಕದಲ್ಲಿ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. ಸಾರಿ, ನಿಡಲ್ ಮೇಲೆ ಈ ರೀತಿ ಥ್ರೆಡ್ಡನ್ನು ಸುತ್ತಕೊಂಡು ಅದ್ರ ಪಕ್ಕದಲ್ಲೇ ಒಂದು ಡಬಲ್ ಕ್ರೋಶ ಕಂಬ, 2 ದಾರದಿಂದ ಒಂದು, ಮತ್ತೆರಡು ದಾರದಿಂದ ಒಂದು ಮಾಡಬೇಕು. ಮತ್ತೆ ನಾನು ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಮತ್ತೆ ಅದ್ರ ಪಕ್ಕನೇ ಇನ್ನೂ ಒಂದು ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ನಾವು 4 ಡಬಲ್ ಕ್ರೋಶ ಕಂಬನ ಮಾಡಬೇಕು. ಇಲ್ಲಿ 3 ಕಂಬ ಆಗಿದೆ. ಸ್ಟಾರ್ಟಿಂಗ್ ನಾನು 2 ಚೈನ್ನ ಹಾಕಿದ್ನಲ್ವ, ಆ ಕಂಬನೂ ಕೂಡ ಕೌಂಟ್ ಮಾಡಿಕೊಂಡ್ರೆ 4 ಕಂಬ ರೀತಿ ನಾವು ಮಾಡಬೇಕು. ಆ 2 ಚೈನ್ವೇ ನಾವು ಕಂಬ ರೀತಿ ಕನ್ಸಿಡರ್ ಮಾಡಿ 4 ಕಂಬನ ಮಾಡ್ಕೊಂಡಿದ್ದೀನಿ. 4 ಕಂಬ ಆದಮೇಲೆ ಒಂದು ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ರೌಂಡ್ ಶೇಪ್ದು 3 mm ಸ್ವಲ್ಪ ಬಿಗ್ ಸೈಜ್ ಬೀಡ್ಸ್ ಅಂತಲೇ ಅನ್ಬೋದು. ಒಂದು ಬೀಡನ್ನ ನಾನಿಲ್ಲಿ ಥ್ರೆಡ್ಡಿಗೆ ಹಾಕಿ ಬೀಡ್ ಲಾಕ್ ಮಾಡಿಕೊಂಡೆ. ಬೀಡ್ ಲಾಕ್ ಆದಮೇಲೆ ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. ಬೀಡ್ ಲಾಕ್ ಮಾಡಿನೇ ನಾವು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಇವಾಗ ನಾನು ಎರಡನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. ಇವಾಗ ನಾನು ಮೂರನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. ನಾಲ್ಕನೇ ಡಬಲ್ ಕ್ರೋಶ ಕಂಬ. ಒಟ್ಟು 4 ಕಂಬನ ಮಾಡಿ ಒಂದು ಬೀಡನ್ನ ಹಾಕ್ಕೊಳ್ಬೇಕು. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇಲ್ಲಿ ನಾನು 4 ಕಂಬನ ಮಾಡಿದ್ದೀನಿ. ಬೀಡ್ಗಿಂತ ಮುಂಚೆ 4 ಕಂಬ, ಬೀಡ್ ಆದಮೇಲೂ ಕೂಡ 4 ಕಂಬ. ಇವಾಗ ಮತ್ತೊಂದು ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತೊಂದು ಬೀಡನ್ನ ಹಾಕಿ ಬೀಡ್ ಲಾಕ್ ಮಾಡಿಕೊಂಡೆ. ಬೀಡ್ ಲಾಕ್ ಆದಮೇಲೆ ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಮತ್ತೊಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ. 2 ದಾರದಿಂದ ಒಂದ್ಸಲ, ಮತ್ತೆರಡು ದಾರದಿಂದ ಒಂದ್ಸಲ ಥ್ರೆಡ್ಡನ್ನು ಪಾಸ್ ಮಾಡಿಕೊಂಡಾಗ ಅದು ಡಬಲ್ ಕ್ರೋಶ ಕಂಬ ಆಗುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇ 4 ಡಬಲ್ ಕ್ರೋಶ ಕಂಬನ ನೀಟಾಗಿ ಪಕ್ಕ ಪಕ್ಕದಲ್ಲೇ ಮಾಡಬೇಕು. ಸೊ ಬೇಸ್ಲೈನ್ ಬಂದು ತುಂಬ ಈಸಿ ಇದೆ. 4 ಕಂಬ ಒಂದು ಬೀಡ್ ಬರ್ತಾ ಹೋಗುತ್ತೆ. ಮಧ್ಯದಲ್ಲಿ ಸ್ವಲ್ಪ ಚೇಂಜಸ್ ಇದೆ.
ಸೊ ನೋಡ್ತಿರ್ಬೋದು, 4 ಕಂಬ 1 ಬೀಡ್, 4 ಕಂಬ 1 ಬೀಡ್ ಈ ರೀತಿ ಬಂದಿದೆ. ಸೊ ನಾನಿಲ್ಲಿ 3 ಬೀಡ್ ಬರೋ ಹಾಗೆ ಮಾಡ್ಕೊಂಡಿದ್ದೀನಿ. ಅಂದರೆ 4 ಕಂಬ ಇದೆಯಲ್ವ, ಅದು 4 ಬಾಕ್ಸ್ ಬಂದಿದೆ, 3 ಬೀಡ್ಸ್ ಬಂದಿದೆ. ಇವಾಗ 3 ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ 3 ಬೀಡ್ ಬರೋ ಹಾಗೆ ನಾವು 4 ಕಂಬ ರೀತಿ ಮಾಡಿಕೊಂಡು ಮೂರನೇ ಬೀಡ್ ಆದಮೇಲೂ ಕೂಡ 4 ಕಂಬನ ಮಾಡಿ 3 ಚೈನ್ನ ಹಾಕಿ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಮತ್ತೆ ನಾವು 4 ಸಲ ಡಬಲ್ ಕ್ರೋಶ ಕಂಬನ ಮಾಡಬೇಕು. ಒಂದು ಡಬಲ್ ಕ್ರೋಶ ಕಂಬ ಆಯಿತು, ಎರಡನೇ ಡಬಲ್ ಕ್ರೋಶ ಕಂಬ, ಸೊ ಮೂರನೇ ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಇದ್ದೀನಿ, ನಾಲ್ಕನೇ ಡಬಲ್ ಕ್ರೋಶ ಕಂಬ. ನಂತರ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಮತ್ತೊಂದು ಬೀಡನ್ನ ಹಾಕ್ಕೊಳ್ತೀನಿ. ಸೊ 3 ಬೀಡ್ ಆದಮೇಲೆ ಮಧ್ಯದಲ್ಲಿ 3 ಚೈನ್ ಗ್ಯಾಪನ್ನು ಕೊಡಬೇಕು. ಅಂದರೆ ಕಂಬಗಳದ್ದು ಬಾಕ್ಸ್ ಇದೆಯಲ್ವ, ಅದು 4 ಬಾಕ್ಸ್ ಆದಮೇಲೆ 3 ಚೈನ್ನ ಗ್ಯಾಪನ್ನು ಕೊಟ್ಟು ನಂತರ ಮತ್ತೆ ನಾನು 4 ಡಬಲ್ ಕ್ರೋಶ ಕಂಬಗಳ ಬಾಕ್ಸ್ಗಳನ್ನ ಮಾಡ್ತಾಯಿದ್ದೀನಿ. ಅಂದರೆ 4 ಕಂಬನ ಮಾಡಿ ಒಂದು ಬೀಡನ್ನ ಹಾಕ್ಕೊಳ್ಬೇಕು. ಅಲ್ಲಿಗೆ 4 ಬಾಕ್ಸ್ ಬರುತ್ತೆ, 3 ಬೀಡ್ ಬರುತ್ತೆ. ನಂತರ ನಾವು 3 ಚೈನ್ನ ಹಾಕ್ಕೊಳ್ಬೇಕು. ಬೇಸ್ಲೈನ್ ತುಂಬ ಈಸಿ ಇದೆ, ಕನ್ಫ್ಯೂಸ್ ಆಗಬೇಡಿ. ಸೊ ಮಧ್ಯದಲ್ಲಿ 3 ಚೈನ್ ಮಾತ್ರ ಗ್ಯಾಪನ್ನು ಕೊಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಬೀಡನ್ನ ಹಾಕ್ಕೊಂಡು ಮತ್ತೆ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಸೊ ನಾನು ಇಲ್ಲೂ ಕೂಡ ಅಷ್ಟೇ 4 ಬೀಡ್ ಬರೋ ಹಾಗೆ, ಸಾರಿ 3 ಬೀಡ್ ಬರೋ ಹಾಗೆ 4 ಡಬಲ್ ಕ್ರೋಶ ಕಂಬದ ಬಾಕ್ಸ್ಗಳು ಬರೋ ಹಾಗೆ ಮಾಡಿಕೊಂಡೆ. ನೋಡ್ತಿರ್ಬೋದು, ಇಲ್ಲೂ ಕೂಡ 4 ಬಾಕ್ಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಕಂಬಗಳ ಬಾಕ್ಸ್ ಇದೆಯಲ್ಲ, 4 4 ಕಂಬಗಳದ್ದು, ಅದು 4 ಬಾಕ್ಸ್ ಆಗಿ ನಂತರ 3 ಚೈನ್ ಹಾಕಿ ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಅದು ಎಲ್ಲಿಗೆ ಬರೋ ತಲೆಗೆ ನೋಡಿಕೊಂಡು ಮತ್ತೆ ನಾನು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಸೊ ಇಲ್ಲೂ ಕೂಡ ಅಷ್ಟೇ 3 ಚೈನ್ ಆದಮೇಲೆ ಮತ್ತೆ ನಾವು ಕಂಬಗಳನ್ನ ಮಾಡಬೇಕು. 4 ಕಂಬನ ಮಾಡಿ ಬೀಡನ್ನ ಹಾಕ್ಕೊಳ್ಬೇಕು. ಸೊ ನೀಟಾಗಿ ಒಂದ್ರ ಪಕ್ಕ ಒಂದು ಕಂಬಗಳನ್ನ ಮಾಡಿಕೊಂಡ್ರೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆಗಳಿಗೂ ಕೂಡ. ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್, newdesign ಅಂತಲೇ ಹೇಳ್ಬೋದು. ಸೊ ಇಲ್ಲಿ 3 ಚೈನ್ ಆದಮೇಲೆ ಮತ್ತೆ ನಾವು ಕಂಬ ಮಾಡೋದಕ್ಕೆ ಶುರು ಮಾಡಬೇಕು. ಈ ರೀತಿ ಬೇಸ್ಲೈನ್ ಬರುತ್ತೆ, ಪೂರ್ತಿ ಫಿಲ್ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಸೊ ಕೊನೆಯವರೆಗೂ ಹಾಕ್ಕೊಂಡು ಬಂದಿದ್ದೀನಿ. ಕೊನೆಯಲ್ಲೂ ಕೂಡ 3 ಬೀಡ್ ಆದಮೇಲೆ 4 ಕಂಬನ ಮಾಡಿ ಎಕ್ಸ್ಟ್ರಾ ಒಂದು 2-3 ಚೈನನ್ನು ಹಾಕ್ಕೊಂಡು ಥ್ರೆಡನ್ನು ಕಟ್ ಮಾಡ್ಕೊಳ್ಬೇಕು. ಥ್ರೆಡನ್ನು ಕಟ್ ಮಾಡಿ ನಿಡಲ್ನ ನಮ್ಮ ಸೈಡ್ ಎಳ್ಕೊಂಡ್ರೆ ಅದು ಅವಾಗ ಟೈಟಾಗಿ ಕೂರುತ್ತೆ. ಸೊ ಬೇಸ್ಲೈನ್ ಇಷ್ಟೇ. ಸೊ ಸೆಕೆಂಡ್ ಲೇಯರಿಗೆ ನಾನು ಈ ಥ್ರೆಡ್ ಕಲರ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸೀರೆ ಯಾವ ಕಲರ್ ಇರುತ್ತೋ ಆ ಕಲರ್ನ ತಗೊಳ್ಬೋದು. ನಾನಿಲ್ಲಿ ಸ್ಟಾರ್ಟಿಂಗು 2 ಟೈಮ್ ಚೈನ್, ಸಾರಿ 2 ಚೈನನ್ನು ಹಾಕಿದ್ನಲ್ವ, ಫಸ್ಟು ಟಿಪ್ಪಿಗೆ ನಾನು ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೊನೆ ಅಂದರೆ ಎರಡನೇ ಚೈನ್ ಮೇಲೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಆದಮೇಲೆ ಅದ್ರ ಪಕ್ಕನೇ ಎರಡು ಕಂಬದ ಮಧ್ಯದಲ್ಲಿ ಒಂದ್ಸಲ ಲಾಕ್ ಮಾಡ್ಕೊಳ್ತೀನಿ. ಅಂದರೆ ಸೆಕ್ಯೂರ್ ಆಗಿರುತ್ತೆ ಈ ರೀತಿ ಲಾಕ್ ಮಾಡಿಕೊಂಡ್ರೆ. ನಂತರ ಮತ್ತೊಂದು ಕಂಬದ ಮೇಲೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಆದಮೇಲೆ ನಾನು ಇಲ್ಲಿಂದನೇ ನಿಡಲ್ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಕಂಬಗಳನ್ನ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಬೀಡ್ ಲಾಕ್ ಮಾಡಿರೋ ಥ್ರೆಡ್ ಇರುತ್ತೆ ಬೀಡಿಂದೆ. ಸೊ ಅದರೊಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಸೊ ನೀಟಾಗಿ ಕಂಬನ ಮಾಡ್ಕೊಳ್ಳಿ. ಒಂದು ಕಂಬ ಆಯಿತು. ಇವಾಗ ಎರಡನೇ ಡಬಲ್ ಕ್ರೋಶ ಕಂಬನ ಸೇಮ್ ಪ್ಲೇಸಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಕಂಬಗಳು ಚಿಕ್ಕ ಚಿಕ್ಕದಾಗಿ ಬರುತ್ತೆ ಇದು. ಮತ್ತು ನಾನು ಇವಾಗ ಮೂರನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಮೂರು ಕಂಬ ಆಯಿತು. ಇವಾಗ ನಾಲ್ಕನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ನಾಲ್ಕನೇ ಡಬಲ್ ಕ್ರೋಶ ಕಂಬ ಆದಮೇಲೆ ನಾವು ಇವಾಗ ಒಂದು ನಾಟ್ ಬರೋ ರೀತಿ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಒಂದು 2 ಚೈನ್ನ ಹಾಕ್ಕೊಳ್ತೀನಿ. ನಾಲ್ಕನೇ ಕಂಬದ ಮೇಲೆ ಈ ರೀತಿ 2 ಚೈನನ್ನು ಹಾಕಿ ಆ ನಾಲ್ಕನೇ ಕಂಬಕ್ಕೇ ನಾನು ಇದನ್ನು ಲಾಕ್ ಮಾಡ್ಕೊಳ್ತೀನಿ. 2 ಅಥವಾ 3 ಚೈನ್ನು ಕೂಡ ಹಾಕ್ಕೊಳ್ಬೋದು. ಸೊ ಎರಡರಿಂದ ಒಂದು ಎರಡರಿಂದ ಒಂದು ಮಾಡಿರ್ತೀವಲ್ಲ, ಆ ಡಬಲ್ ಕ್ರೋಶ ಕಂಬದ ಮೇಲೆ ಒಂಥರ ಹೋಲ್ ರೀತಿ ಇರುತ್ತೆ ನಾಲ್ಕನೇ ಕಂಬದ ಮೇಲೇ. ಅಲ್ಲಿಗೆ ಈ ರೀತಿ ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡ್ಕೊಳ್ಳಿ. ಒಂದು not picot ರೀತಿಯಾಗಿ not create ಆಗುತ್ತೆ. ಸೊ ಮತ್ತೆ ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ಸೇಮ್ ಪ್ಲೇಸಲ್ಲೇ ಮತ್ತೆ ನಾನು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಅಂದರೆ ಆ ನಾಲ್ಕನೇ ಕಂಬಕ್ಕಿಂತ ಮುಂಚೆ ಎಷ್ಟು ಕಂಬ ಇರುತ್ತೋ ಅಷ್ಟೇ ಕಂಬನ ನಾವು ಈ ಸೈಡು ಕೂಡ ಮಾಡ್ಕೊಳ್ಬೇಕು. ಸೊ ನಾಲ್ಕನೇ ಕಂಬಕ್ಕಿಂತ ಮುಂಚೆ 3 ಡಬಲ್ ಕ್ರೋಶ ಕಂಬ ಇತ್ತು, ಇಲ್ಲೂ ಕೂಡ ಅಷ್ಟೇ 3 ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಆ ಪಿಕೋಟ್ ಬದಲು ಬೇಕಿದ್ದರೆ ನೀವು ಬೀಡನ್ನ ಹಾಕ್ಕೊಳ್ಬೋದು. ಇಲ್ಲೊಂದು ಮಿನಿ ಆರ್ಚ್ ರೀತಿಯಾಗಿ ಆರ್ಚ್ ಬರುತ್ತೆ. ಈ ರೀತಿ 3 ಡಬಲ್ ಕ್ರೋಶ ಕಂಬ ಆದಮೇಲೆ ಸೊ ನಾನಿಲ್ಲಿ ಒಂದು ಕಂಬ ಆದಮೇಲೆ ನೆಕ್ಸ್ಟ್ ಹೋಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಇಲ್ಲಿ ಹಾಕಿರೋದು ನಾವು 4 ಡಬಲ್ ಕ್ರೋಶ ಕಂಬಗಳು ಬೇಸ್ ಲೈನಲ್ಲಿ. 2 ಕಂಬದ ಮಧ್ಯದಲ್ಲಿ, ಅಂದರೆ ಒಂದು ಸೈಡ್ 2 ಕಂಬ ಬರುತ್ತೆ, ಇನ್ನೊಂದು ಸೈಡ್ 2 ಕಂಬ ಬರುತ್ತೆ. 2 ಕಂಬ ಆದಮೇಲೆ ಮಧ್ಯದಲ್ಲಿ ಹೋಲ್ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಲಾಕ್ ಮಾಡಿಕೊಂಡೆ. ನೆಕ್ಸ್ಟ್ 2 ಕಂಬ ಇದೆಯಲ್ವಾ, ಸೊ ನಾವು ಇಲ್ಲಿಂದನೇ ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ನೆಕ್ಸ್ಟ್ ಬೀಡ್ ಕೆಳಗಡೆ ನಿಡಲ್ನ ಹಾಕಿ, ಅಂದರೆ ಬೀಡ್ ಲಾಕ್ ಮಾಡಿರೋ ಥ್ರೆಡ್ ಕೆಳಗಡೆ ನಿಡಲ್ನ ಹಾಕಬೇಕು. ಈ ರೀತಿ ನಿಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದರೆ ಸೂಜಿ ಮೇಲೆ 3 ದಾರ ಇರುತ್ತೆ. 2ರಿಂದ 1 2ರಿಂದ 1 ಮಾಡಬೇಕು. ಆವಾಗ ಡಬಲ್ ಕ್ರೋಶ ಕಂಬ ಆಗುತ್ತೆ. ಒಂದು ಕಂಬ ಆಯಿತು. ಇವಾಗ ಎರಡನೇ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಮೂರನೇ ಕಂಬನ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ನಾನು 4ನೇ ಡಬಲ್ ಕ್ರೋಶೆ ಕಂಬನ ಮಾಡ್ತಾಯಿದ್ದೀನಿ. ಸೊ ಸೇಮ್ ಪ್ಲೇಸಲ್ಲಿ ಅಂದರೆ ಬೀಡ್ ಕೆಳಗಡೆ ಬೀಡ್ ಲಾಕ್ ಮಾಡಿರೋ ಥ್ರೆಡ್ ಇರುತ್ತಲ್ವ, ಅಲ್ಲಿ ಈ ರೀತಿ 4 ಕಂಬನ ಮಾಡಿ. ಸೊ ಪಿಕೌಟ್ ಬದಲು ನಾನು ಇಲ್ಲೊಂದು ಬೀಡನ್ನ ಹಾಕ್ತಾಯಿದ್ದೀನಿ. ಬೀಡನ್ನ ಹಾಕ್ಕೊಂಡು ನಂತರ ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ಸೇಮ್ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ತಂದು ನಾವು ಮತ್ತೆ 4 ಡಬಲ್ ಕ್ರೋಶೆ ಕಂಬನ ಮಾಡಬೇಕು. ಸೊ ನಾವಿಲ್ಲಿ ಅದೇ ಕಂಬಕ್ಕೆ ಲಾಕ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ನಾವು ಡಬಲ್ ಕ್ರೋಶೆ ಕಂಬ ಮಾಡ್ತಿರೋದ್ರಿಂದ ಆ ಬೀಡ್ಗಿಂತ ಮುಂಚೆ ಎಷ್ಟು ಕಂಬ ಇರುತ್ತೋ ಅಷ್ಟೇ ಕಂಬನ ಬೀಡಾದ್ಮೇಲೂ ಕೂಡ ಮಾಡ್ಕೊಳ್ಬೇಕು. ಸೊ ಇಲ್ಲೂ ಕೂಡ ನಾನು 4 ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ನಾಟ್ನ ಮಾಡಿಕೊಂಡೆ ಅಲ್ವಾ ಪಿಕಾಟ್ ರೀತಿ, ಆ ರೀತಿನಾದರೂ ಮಾಡ್ಕೊಳ್ಬೋದು ಅಥವಾ ಈ ರೀತಿನಾದರೂ ಮಾಡ್ಕೊಳ್ಬೋದು. ಸೊ ಚೇಂಜಸ್ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಇಲ್ಲಿ ಹೀಗೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ. ಸೊ ನಾನು 2 ಕಂಬ ಆದಮೇಲೆ ಮಧ್ಯದಲ್ಲಿ ಒಂದು ಹೋಲ್ ಇರುತ್ತೆ ಕಂಬದ ಮೇಲೆ, ಅಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಸೆಕೆಂಡ್ ಒನ್ ಆರ್ಚ್ ಆಯಿತು. ಇವಾಗ ಮೂರನೇ ಆರ್ಚ್ ಮಾಡೋದಕ್ಕೆ ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ನೆಕ್ಸ್ಟ್ ಬೀಡ್ ಕೆಳಗಡೆ ಥ್ರೆಡ್ಡಲ್ಲಿ ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶೆ ಕಂಬ. ಸೊ ಇಲ್ಲೂ ಕೂಡ ಅಷ್ಟೇ, ಮೊದಲಿಗೆ ನಾವು 4 ಸಲ ಡಬಲ್ ಕ್ರೋಶೆ ಕಂಬನ ಮಾಡಬೇಕು. 4 ಡಬಲ್ ಕ್ರೋಶೆ ಕಂಬನ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸ್ಕಿಪ್ ಆಗಿದೆ ಅದು ವಿಡಿಯೋ. ಇಲ್ಲಿ ನಾನು ಪಿಕೋಟ್ ರೀತಿಯೇ ಮಾಡಿಕೊಂಡು 2 ಕಂಬ ಆದಮೇಲೆ ಲಾಕ್ ಮಾಡಿಕೊಂಡು ಅದ್ರ ಪಕ್ಕನೇ ಇನ್ನೂ ಒಂದು ಕಂಬ ಇರುತ್ತೆ ಫ್ರೆಂಡ್ಸ್, ಇಲ್ಲಿ ಲಾಕ್ ಮಾಡಬೇಕು. ನಾವು 3 ಬೀಡ್ಗಳನ್ನ ಹಾಕ್ಕೊಂಡಿದ್ದು ಅಲ್ಲ ಬೇಸ್ ಲೈನಲ್ಲಿ ಬೀಡ್ಸ್ಗಳನ್ನ, ಆ 3 ಬೀಡ್ ಕೆಳಗಡೆನೂ ಕೂಡ ಆರ್ಚ್ ಬರುತ್ತೆ. ನಂತರ ನಾನಿಲ್ಲಿ 3 ಚೈನ್ನ ಹಾಕಿ ಫಸ್ಟ್ ಕಂಬದ ಆದಮೇಲೆ ಹೋಲ್ ಇರುತ್ತೆ ಅಲ್ಲಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಇನ್ನೂ ಒಂದು ಸಲ ಲಾಕ್ ಮಾಡ್ಕೊಳ್ತೀನಿ. ಅಂದರೆ 2 ಕಂಬದಲ್ಲಿ 2 ಸಿಂಗಲ್ ಕ್ರೋಶನ ಮಾಡಿಕೊಂಡು ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ನೆಕ್ಸ್ಟ್ ಬೀಡ್ ಇದೆಯಲ್ವಾ, ಸೊ ಅಲ್ಲಿಗೆ ನಾವು ಬೀಡ್ ಕೆಳಗಡೆ ಲಾಕ್ ಇದೆ ಅಲ್ವಾ, ಅಲ್ಲಿ ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಸ್ಟಾರ್ಟಿಂಗ್ 3 ಆರ್ಚನ್ನ ನಾನು ಒಂದು ಪಿಕಾಟು, ಒಂದು ಬೀಡ್, ಮತ್ತೊಂದು ಪಿಕಾಟು ರೀತಿಯಾಗಿ ಬರೋ ಹಾಗೆ ಮಾಡ್ಕೊಂಡಿದ್ದೀನಿ. ಸೊ ಮೂರಕ್ಕೂ ಆದರೂ ನೀವು ಬೀಡನ್ನ ಹಾಕ್ಕೊಳ್ಬೋದು, ಅಂದರೆ 3 ಆರ್ಚ್ಗಳಿಗೂ ಕೂಡ ಒಂದೊಂದು ಬೀಡ್ ಬರೋ ಹಾಗೆ ಮಾಡ್ಕೊಳ್ಬೋದು. ನಾನಿಲ್ಲಿ ಸೆಕೆಂಡ್ ಒನ್ ಆರ್ಚಲ್ಲಿ ಬೀಡನ್ನ ಹಾಕಿ ತೋರಿಸ್ತೀನಿ, ಆ 3 ಆರ್ಚ್ಗಳಿಗೂ ಬೀಡ್ ಬಂದರೆ ಹೇಗೆ ಇರುತ್ತೆ ಅಂತ. ತುಂಬಾ ಕ್ಯೂಟ್ ಆದ ಡಿಸೈನ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಾನಿಲ್ಲಿ 2 ಸಲ ಲಾಕ್ ಮಾಡಿಕೊಂಡೆ ಅಲ್ವಾ, ಸೊ ನೀಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ನೆಕ್ಸ್ಟ್ ಬೀಡ್ ಕೆಳಗಡೆ ಇರುವಂಥ ಥ್ರೆಡಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಡಬಲ್ ಕ್ರೋಶ ಕಂಬ, 2ರಿಂದ 1 ಮತ್ತೆರಡು ದಾರದಿಂದ 1 ಈ ರೀತಿ ಕಂಬನ ಮಾಡಬೇಕು. ನಾನು ಮೊದಲಿಗೆ 4 ಡಬಲ್ ಕ್ರೋಶ ಕಂಬನ ಮಾಡಿ ಒಂದು ಬೀಡನ್ನ ಹಾಕ್ಕೊಳ್ತೀನಿ. 3 ಕಂಬ ಆಯಿತು, 4ನೇ ಕಂಬನ ಮಾಡ್ಕೊಳ್ತಾ ಇದ್ದೀನಿ.
4 ಕಂಬ ಆದಮೇಲೆ ಒಂದು ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಡಿಸೈನ್ ಅಂತೂ ತುಂಬ ಈಸಿ ಇದೆ. ಸೊ ಪ್ರತಿಯೊಬ್ಬರು ಕೂಡ ಟ್ರೈ ಮಾಡ್ಬೋದು. ತುಂಬ ಈಸಿ ಡಿಸೈನು, ನೋಡೋದಕ್ಕೂ ಕೂಡ ತುಂಬಾ ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸುತ್ತೆ. ಇದು ಕುಚ್ಚು ಸ್ವಲ್ಪ ದೂರ ದೂರ ಬರುತ್ತೆ ಫ್ರೆಂಡ್ಸ್, ಬೇಗನೆ ಹಾಕ್ಕೊಳ್ಬೋದು. ಇಲ್ಲಿ ನೀವು ಬೇಕಾದ್ರೆ ಚೇಂಜಸ್ ಮಾಡ್ಕೊಳ್ಬೋದು. ಇನ್ನೂ ಹತ್ರ ಬೇಕು ಅನ್ನೋದಾದರೆ ನೀವು ಎರಡೆರಡು ಪೆಟಲ್ಸ್ ಆದಮೇಲೆ, ಅಂದರೆ ಎರಡೆರಡು ಆರ್ಚ್ ಆದಮೇಲೆ ಒಂದೊಂದು ಕುಚ್ಚು ಬರೋ ಹಾಗಾದರೂ ಮಾಡ್ಕೊಳ್ಬೋದು. ಸೊ ಆವಾಗ ನಾವು ಬೇಸ್ಲೈನಲ್ಲೇ ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ 4 ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು, ಇಲ್ಲಿ 4 ಕಂಬ ಇರುತ್ತೆ ಬೇಸ್ಲೈನಲ್ಲಿ, 2 ಕಂಬ ಆದಮೇಲೆ ಲಾಕ್ ಮಾಡ್ಕೊಳ್ತೀನಿ. ಸೊ ಮಾಡ್ತಿರುವಂತಹ ಆರ್ಚ್ಗೆ 2 ಕಂಬ ಬರುತ್ತೆ, ನೆಕ್ಸ್ಟ್ ಆರ್ಚ್ಗೆ ಇನ್ನೆರಡು ಕಂಬ ಹೋಗುತ್ತೆ. ಸೊ ಮಧ್ಯದಲ್ಲಿ ಲಾಕ್ ಮಾಡಬೇಕಿದು. ಈ ರೀತಿ ಮಧ್ಯದಲ್ಲಿ ಲಾಕ್ ಮಾಡಿ ನೆಕ್ಸ್ಟ್ ಇನ್ನೂ 2 ಆರ್ಚನ್ನು ಇದೇ ರೀತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಇಲ್ಲಿ 3 ಆರ್ಚ್ಗೂ ಕೂಡ ಬೀಡನ್ನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀನಿ, ಮಧ್ಯದಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಏನೂ ಚೇಂಜಸ್ ಇಲ್ಲ, ಬೀಡನ್ನ ಹಾಕ್ಕೊಂಡಿದ್ದೀನಿ, ಪಿಕಾಟ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ತೀನಿ ನಾನು ಇದನ್ನು. ಇಲ್ಲಿ ನಾನು 3 ಆರ್ಚ್ ಆದಮೇಲೆ ಕುಚ್ಚನ್ನು ಕಟ್ಟೋದಕ್ಕೆ 3 ಚೈನ್ ಇರೋ ಕಡೆ ಮತ್ತೆ 3 ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ಹಾಕ್ಕೊಳ್ತೀನಿ ಫ್ರೆಂಡ್ಸ್ ಇದೇ ರೀತಿ. ಸೊ ಕೊನೆಯವರೆಗೂ ಹಾಕ್ಕೊಂಡು ಬಂದಿದ್ದೀನಿ, ನೋಡ್ತಿರ್ಬೋದು. ಕೊನೆಯಲ್ಲೂ ಕೂಡ ಸ್ಟಾರ್ಟಿಂಗ್ ಹೇಗೆ ನಾನು 3 ಆರ್ಚ್ಗಳನ್ನ ಮಾಡಿಕೊಂಡೆ ಅದೇ ರೀತಿ ಎಂಡಿಂಗಲ್ಲೂ ಕೂಡ ಮಾಡ್ಕೊಂಡಿದ್ದೀನಿ. ಥ್ರೆಡನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಡಿಸೈನ್ ಬರುತ್ತೆ, ತುಂಬಾ ಈಸಿಯಾಗಿ ಹಾಕುವಂಥ ಡಿಸೈನು. 3 3 ಆರ್ಚಿಗೆ ಒಂದೊಂದು ಕುಚ್ಚು ಬರುತ್ತೆ. ಸೊ ಬೀಡ್ ಕೆಳಗಡೆ ಅಂದರೆ ಈ ರೀತಿನಾದರೂ ಮಾಡ್ಕೊಳ್ಬೋದು, ಅಥವಾ ಸ್ಟಾರ್ಟಿಂಗ್ ರೀತಿ ಒಂದು ಪಿಕೋಟು ಒಂದು ಬೀಡ್ ಈ ರೀತಿನಾದರೂ ಮಾಡ್ಕೊಳ್ಬೋದು. ಸೊ ಚೇಂಜಸ್ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಹೀಗೇ ಹಾಕ್ಕೊಳ್ಬೇಕು ಅಂತ ಏನಿಲ್ಲ. ಸೊ ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ನಾನಿಲ್ಲಿ 100 ಎಳೆ ಥ್ರೆಡನ್ನು ಶಾರ್ಟಾಗಿ ತಗೊಂಡು ಅದನ್ನು ಐರನ್ ಮಾಡಿಕೊಂಡು ಕುಚ್ಚನ್ನು ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಐರನ್ ಮಾಡಿಕೊಂಡು ನಾವು ಥ್ರೆಡನ್ನು ಹಾಕೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸೊ ಹಾಕೋದು ಕೂಡ ತುಂಬಾ ಸ್ಮೂತಾಗಿರುತ್ತೆ ಥ್ರೆಡ್ಡು. ಈ ರೀತಿ ನಾನು ಕುಚ್ಚನ್ನು ಕಟ್ತಾಯಿದ್ದೀನಿ, ತುಂಬಾ ಶಾರ್ಟಾಗಿ ಕಟ್ತಾಯಿದ್ದೀನಿ ಫ್ರೆಂಡ್ಸ್. ಆರ್ಚ್ ಏನಿದೆ ಅದು ಕೂಡ ತುಂಬ ಚಿಕ್ಕದಿದೆ, ಹಾಗಾಗಿ ಎಷ್ಟುದ್ದ ಬೇಕೋ ಅಷ್ಟುದ್ದ ಥ್ರೆಡನ್ನು ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ 100 ಎಳೆ ದಾರನ ತಗೊಂಡಿದ್ದೀನಿ ಅಲ್ವಾ, ಅದನ್ನು ಈ ರೀತಿ ಹಾಕಿದಾಗ ಒಂದೊಂದು ಸೈಡ್ 100 ಎಳೆ ದಾರ ಇರುತ್ತೆ, ಅಂದರೆ 200 ಆಗುತ್ತೆ ಒಟ್ಟಿಗೆ ಸೇರಿಸಿದ್ರೆ 200 ಎಳೆ ದಾರ ಆಗುತ್ತೆ. ಈ ರೀತಿನ ಸ್ವಲ್ಪ ಥ್ರೆಡನ್ನು, ಜರಿ ಥ್ರೆಡನ್ನು ಹಿಂದೆ ಬಿಟ್ಟು ಒಂದು 4-5 ರೌಂಡ್ ಸುತ್ತಕೊಂಡು ನಾವು ಹೂ ಕಟ್ತೀವಲ್ಲ ಆ ರೀತಿ ನಾನು ಕಟ್ಕೊಳ್ತಾ ಇದ್ದೀನಿ. ಸೂಜಿಲಾದರೂ ಕಟ್ಕೊಳ್ಬೋದು, ಅಂದರೆ ಸೂಜಿಗೆ ದಾರಾನ ಪೋಣಿಸ್ಕೊಂಡು ಕಟ್ಕೊಳ್ಬೋದು, ಅಥವಾ ಈ ರೀತಿನಾದರೂ ಕಟ್ಕೊಳ್ಬೋದು.
ಒಂದೆರಡು ಮೂರು ಸಲ ಹೂ ಕಟ್ಟೋ ರೀತಿ ಕಟ್ಟಿ ಹಿಂದೆ ಒಂದೆರಡು ನಾಟ್ ಹಾಕ್ಕೊಳ್ತೀನಿ. ಇದು ಯಾವುದೇ ಕಾರಣಕ್ಕೂ ಬಿಚ್ಚೋಗಲ್ಲ ಫ್ರೆಂಡ್ಸ್. ಇದು ಒಂದೆರಡು ಮೂರು ನಾಟ್ ಹಾಕ್ಕೊಂಡ್ರೆ ನೀಟಾಗಿ ಇದು ಕೂರುತ್ತೆ. ಒಂದೆರಡು ನಾಟ್ ಹಾಕ್ಕೊಂಡು ಎಕ್ಸ್ಟ್ರಾ ಥ್ರೆಡ್ ಏನಿರುತ್ತೆ ಅದನ್ನು ಕಟ್ ಮಾಡ್ಕೊಳ್ತಾ ಇದೀನಿ. ಸೊ ಇವಾಗ ನಾವು ಎಷ್ಟು ಬೇಕಷ್ಟುದ್ದ ನೀಟಾಗಿ ದಾರನ ಬಿಟ್ಟು ಟ್ರಿಮ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಈಸಿಯಾಗಿ ಈ ರೀತಿ ನಾವು ಕೈಯಲ್ಲೇ ಕುಚ್ಚನ್ನು ಕಟ್ಕೊಳ್ಬೋದು. ಸೊ ಪೂರ್ತಿ ಫಿಲ್ ಮಾಡ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಒಂದೆರಡು ಕುಚ್ಚಷ್ಟೇ ನಾನು ಹಾಕಿರೋದ್ರಿಂದ ಅದು ಸೇಮ್ ಅದೇ ರೀತಿ ಕಟ್ಕೊಂಡಿದ್ದೀನಿ. ಸೊ ಡಿಸೈನ್ ಅಂತೂ ಫಿನಿಶಿಂಗ್ ಈ ರೀತಿ ಬರುತ್ತೆ. ಸೊ ತುಂಬಾ ಕ್ಯೂಟ್ ಆದ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಮೂರು ಮೂರು ಆರ್ಚಿಗೆ, ಅಂದರೆ ಚಿಕ್ಕ ಚಿಕ್ಕದಾಗಿ ಇರುವಂತಹ ಮೂರು ಮೂರು ಆರ್ಚಿಗೆ ಒಂದೊಂದು ಕುಚ್ಚು ರೀತಿಯಾಗಿ ಬರೋ ಹಾಗೆ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೆ ಸ್ಟಾರ್ಟಿಂಗೇ ಕುಚ್ಚು ಬೇಕು ಅನ್ನೋದಾದರೆ 4 ಕಂಬ ಆದಮೇಲೆ ಒಂದು 3 ಚೈನ್ ಗ್ಯಾಪನ್ನು ಕೊಟ್ಟು ಮತ್ತೆ ಬೀಡ್ಗಳನ್ನ ಶುರು ಮಾಡೋದ್ರೆ ಆಯಿತು. ಸೊ ಮಧ್ಯದಲ್ಲಿ ಮಾತ್ರ ನಾನು ಕುಚ್ಚನ್ನು ಕಟ್ಟಿದ್ದೀನಿ. ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಹಾಕೋದು ಕೂಡ ತುಂಬ ಈಸಿ ಇದೆ ಫ್ರೆಂಡ್ಸ್. ಒಂದು newdesign ಅಂತಲೇ ಹೇಳ್ಬೋದು. ಸೊ ಚೇಂಜಸ್ ಮಾಡ್ಕೊಳ್ಬೋದು. ಕುಚ್ಚು ಸ್ವಲ್ಪ ಹತ್ರ ಬೇಕು ಅಂದರೆ ನೀವು ಎರಡೆರಡು ಆರ್ಚಿಗೆ ಒಂದೊಂದು ಕುಚ್ಚು ರೀತಿ ಆದರೂ ಮಾಡ್ಕೊಳ್ಬೋದು. ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಪ್ರೈಸ್ ಬಂದು ಇದಕ್ಕೆ ಒಂದು 500ರಿಂದ 600ವರೆಗೂ ಚಾರ್ಜ್ ಮಾಡ್ಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.